ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಈದ್ ಮಿಲಾದ್ ಗಣೇಶ ಹಬ್ಬದ ಪೂರ್ವಭಾವಿ ಸಭೆ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದ ಶ್ರೀ ಮಾರುತಿ ದೇವಸ್ಥಾನದಲ್ಲಿ ಆಯೋಜನೆ ಮಾಡಲಾಗಿದ್ದ ಈದ್ ಮಿಲಾದ್ ಗಣೇಶ ಹಬ್ಬದ ಪೂರ್ವಭಾವಿ ಸಭೆಯನ್ನ ಉದ್ದೇಶಿಸಿ ಕುಂದಗೋಳ ಪೊಲೀಸ್ ಠಾಣಾ ಪಿಎಸ್ಐ ಇಮ್ರಾನ್ ಪಠಾಣ್ ಮಾತನಾಡಿ, ಗುಡೇನಕಟ್ಟಿ ಗ್ರಾಮದಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳು ನಡೆದರೂ ಶಾಂತಿ ಸೌಹಾರ್ದತೆಯಿಂದ ನಡೆದಿದ್ದು, ಅದೇ ರೀತಿ ಮುಂಬರುವ ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬವನ್ನು ಕೂಡ ಶಾಂತಿಯುತವಾಗಿ ಆಚರಣೆ ಮಾಡಬೇಕು. ಯಾವುದೇ ಅಹಿತಕರ ಘಟನೆ ನಡೆಯದ ಹಾಗೆ ನೋಡಿಕೊಳ್ಳಬೇಕು. ಗಣೇಶನ ಮೂರ್ತಿ ಇಡುವ ಮುನ್ನ ಪೊಲೀಸ್ ಠಾಣೆ ಪರ್ಮಿಷನ್ ತೆಗೆದುಕೊಳ್ಳಬೇಕು ಮತ್ತು ಮನೆಗೆ ಪೊಲೀಸರು ಭೇಟಿ ಕೊಡ್ತಾರೆ, ಅದು ಸರ್ಕಾರದ ಆದೇಶ ಇರೋದ್ರಿಂದ ಯಾವುದೇ ತರಹದ ಭಯ ಇಲ್ಲದೆ ತಾವುಗಳು ನಮ್ಮ ಪೊಲೀಸ್ ಸಿಬ್ಬಂದಿ ನಿಮ್ಮ ಮನೆಗೆ ಬಂದಾಗ ಅವರು ಕೇಳಿದ ದಾಖಲಾತಿಗಳನ್ನು ಕೊಡಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಸ್ಐ ಅವರಿಗೆ ಸನ್ಮಾನಿಸಲಾಗಿದೆ. ಮುಸ್ಲಿಂ ಸಮಾಜದ ಮುಖಂಡರು ಆದ ಶರೀಫ್ ಸಾಬ್ ಯಲಿಗ್ಯಾರ್, ಜೀನಾ ಸಾಬ್ ನದಾಫ್, ಗ್ರಾಮಸ್ಥರು ಆದ ಬಸವರಾಜ್ ಯೋಗಪ್ಪನವರ್, ಗುರುಪಾದಪ್ಪ ಹೊಸಳ್ಳಿ, ಮಾಂತೇಶ ಕೆಂಚಣ್ಣನವರ್, ಪರಶುರಾಮ್ ಹೊಸಳ್ಳಿ, ಫಕೀರಪ್ಪ ಮೂಲಿಮನಿ, ಹನುಮಂತರಾಯ ಮಲ್ಲಿಕವಾಡ, ವಿದ್ಯಾಸಾಗರ ಯೋಗಪ್ಪನವರ್, ಶಿವಾನಂದ ತಂಗಿಮನವರ್, ಅಡಿಯಪ್ಪ ಕುಸುಗಲ್, ಗಜಾನನ ಸಮಿತಿ ಸರ್ವ ಸದಸ್ಯರು ಹಾಗೂ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ತಮ್ಮ ಆ, ನಾವು ಹೋದಾಗ ಹೇಳೇ ಹೇಳ್ತಾರ, ಅದು ಆ ಮುಂದೆ ಅವರು ಶಾಂತಿಯಿಂದ ಆ, ನಮ್ಮ ಗುಡೇನಕಟ್ಟಿ ಗ್ರಾಮ ಇರಬೇಕನ್ನೋದು ಅವರು ಅಪೇಕ್ಷೆಯಿಂದ ಅವರು ತಮ್ಮ ಕೆಲಸಗಳನ್ನು ಬದಿಗಿಟ್ಟು ನಮ್ಮ ಗುಡೇನಕಟ್ಟಿ ಗ್ರಾಮಕ್ಕೆ ಈದ್ ಮಿಲಾದ್ ಮತ್ತು ಗ- ಗಣೇಶ ಹಬ್ಬದ ಶಾಂತಿ ಸಭೆಯನ್ನು ಅವರು ನಮ್ಮ ಗುಡೇನಕಟ್ಟಿ ಗ್ರಾಮದಾಗ ಆಗಮಿಸ್ಯಾರ. ಅವರ ಸಾಹೇಬರ ಆಗಮಿಸಿದ್ದು ನಮಗೆ ತುಂಬ ಹೃದಯದ ಅವರಿಗೆ ನಮ್ಮ ಆ, ಶರೀಫ್ ಸಾಹೇಬ್ ಅವರು ಮತ್ತು ದಿನಾ ಸಾಹೇಬ್ ಮತ್ತು ಉಳಿದ ವಿದ್ಯಾಸಾಗರ್ ಅವರು ಎಲ್ಲರೂ ಬಂದು ಅವರಿಗೆ ಒಂದು ಚಾಲ್ ಹೊದಿಸಿ ಸನ್ಮಾನ ಮಾಡಿ ಅವರು ಒಂದು ಗೌರವ ಸಲ್ಲಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಬರ್ರಿ ಸರ, ಇವ್ರ. ಸಾಹೇಬರ ಶಾಂತಿ ಸಭೆಯನ್ನು ಉದ್ದೇಶಿಸಿ ಯಾರು ಮಾತಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ಏನ್ ಶಾಂತಿ ಸಭೆ ಅಂತ ಏನ್ ನಡ್ಸತ್ತಿಲ್ಲ, ಪೂರ್ವಭಾವಿ ಸಭೆ ಅಂತ ಮಾಡತ್ತೀವಿ. ಯಾಕಂದ್ರೆ ನಿಮ್ಮ ಊರಲ್ಲಿ ಅಂತ್ರಿ ಅಂಥದ್ದೇನು ಶಾಂತಿ ಸಭೆ ಅಂತ ಏನ್ ನಡ್ಸುವಂಥದ್ದು ಏನಿಲ್ಲ. ಎಲ್ಲರೂ ಯಾಕಂದ್ರೆ ಒಗ್ಗಟ್ಟಾಗೇ ಇದ್ದಾರೆ. ನಿಮ್ಮ ಊರದ್ದು ಏನು ಅಂತಲ್ಲಿ ಏನು ನಮ್ಮಲ್ಲಿ ನಮ್ಮ ಸ್ಟೇಷನ್ಗಂತ್ರಿ ಯಾವುದೇ ತರನಾದ ಇಂಥ ಕೋಮುಗಲಭೆ ಅಂಥವು ಇಂಥವು ಯಾವುದೇ ತರನಾದ ಕೇಸ್ ಗೀಸ್ ಏನು ಬರೋದಿಲ್ಲ. ಯಾಕಂದ್ರೆ ಇಲ್ಲಿ ಒಂದು ಯಾವುದೋ ಒಂದು ಗಣೇಶ ಹಬ್ಬ ನಡೆಸಿದ್ರು ಹಿಂದೂ ಮುಸ್ಲಿಂ ಕೂಡೇ ಮಾಡ್ತೀವಿ ನಾವು. ಆಮೇಲೆ ಮೊಹರಂ ನಡೆಸಿದ್ರು ಎಲ್ಲರೂ ಕೂಡೇ ಮಾಡ್ತಾರೆ. ಅಂಥದ್ದೇನು ಪ್ರಾಬ್ಲಮ್ ಇಲ್ಲ. ಆದ್ರೆ ಗಣೇಶ ಹಬ್ಬದ್ದು ಇರ್ತಿಲ್ಲ, ಅದ್ರೊಳಗೆ ಏನಂದ್ರ ಈ ಇಸ್ಪೇಟು ಇಲ್ಲಿಗಲ್ ಆಕ್ಟಿವಿಟೀಸ್ ಹಾಕಲ್ಲ, ಅದ್ರ ಸಂಬಂಧ.
ಒಂದು ಸಭೆ ಮಾಡಿ ನಿಮ್ದು ಏನೇನು ಯಾವ್ಯಾವ ರೂಲ್ಸ್ಗಳು ನೀವು ಕ ಇದನ್ನ ಮಾಡ್ಬೇಕು, ಫಾಲೋ ಮಾಡ್ಬೇಕಂತೇಳಿ ಅದ್ರ ಬಗ್ಗೆ ತಿಳ್ಸಕ್ ಬಂದಿದ್ವಿ. ಏನಿಲ್ಲ, ಫಸ್ಟ್ ಹೇಳ್ಬೇಕಂದ್ರೆ ನೀವು ಗಣ ಗಣಪತಿ ವಿಸರ್ಜನೆ ಅದು ಮಾಡ್ತಿರಲ್ಲ, ನಿಮ್ದು ಯಾವುದು ವರ್ಷ ವರ್ಷ ಯಾವ ರೂಟಲ್ಲಿ ನಿಮ್ದು ಗಣಪತಿ ತೊಗೊಂಡು ಹೋಗ್ತಿರ್ತೀರಿ ಮೆರವಣಿಗೆ. ಈಗ ಒಂದು ಓಣ್ಯಾಗ ಇಟ್ರಂದ್ರೆ ಇಲ್ಲಿಂತ್ರ ಈ ಓಣಿಂತ್ರ ಇಲ್ಲಿ ಅಂತೇಳಿ ನಿಮ್ದೆಲ್ಲ ರೂಟ್ ಇರ್ತೈತೆ. ತೊಗೊಂಡೋಗಿ ಲಾಸ್ಟ್ ಒಂದ್ ಕಡೆ ವಿಸರ್ಜನೆ ಮಾಡ್ತೀರಿ. ಅದಕ್ಕೆಲ್ಲ ನಾವು ಈ ಸಲ ಏನು ಮಾಡೇವಿ, ಎಲ್ಲ ಪಂಚಾಯತ್ ಅವ್ರಿಗೆ, ನಿಮ್ಮ ಗ್ರಾಮ ಪಂಚಾಯತ್ ಎಲ್ಲ ಅವ್ರಿಗೆಲ್ಲ ನೋಟಿಸ್ ಕೊಟ್ಟು, ಲಾಸ್ಟ್ ಟೈಮ್ ಒಂದು ನಿಮ್ಮಲ್ಲಿ ಪ್ರಾಬ್ಲಮ್ ಆಯ್ತು ಅದು. ಯಾಕಂದ್ರೆ ಅವರು ಎಲ್ಲ ಅಲ್ಲೇ ಫಿಕ್ಸ್ ಮಾಡಿದ್ರು ಅದನ್ನ ಪಾಯಿಂಟ್ ಎಲ್ಲ ಒಂದು ಟ್ರ್ಯಾಕ್ಟರ್ ತಗೊಂಡು ಅಲ್ಲೇ ಹಾಕ್ಬೇಕಂತ ಮಾಡಿದ್ರು. ಆದ್ರೆ ಏನಾಯ್ತು, ಗಣಪತಿಗಳು ಹೆಚ್ಚಾದ್ಮೇಲೆ ಎಲ್ಲ ಫುಲ್ ಆಗಿ ಒಗ್ಯಾಕವತ್ತ ಸ್ವಲ್ಪ ಪ್ರಾಬ್ಲಮ್ ಆಯ್ತು ನೈಟ್ ಅದು. ಅದನ್ನೇನಿಲ್ಲ, ಈ ಸಲ ನಾವ ನೋಡಿ ಎಲ್ಲ ಕರೆಕ್ಟಾಗಿ ಅದನ್ನ ಮಾಡೋಣ. ಯಾಕಂದ್ರೆ ಏನಾಕೈತಿ, ಕುಡಿಯೋ ನೀರಿಂದು ನಿಮ್ದು ಇದ್ರದ್ದೈತೆ, ಕೆರೆ ಗಿರಿ ಅಲ್ಲೆಲ್ಲ ಒಗದ್ರೆಲ್ಲ ಸಮಸ್ಯೆ ಆಕ್ಕವ. ಮತ್ತೆ ಯಾರ್ದಾರ ಬೇರೆದವ್ರು ಹೊಲ್ದಾಗ ತಗೊಂಡು ಹೋಗಿ ಹೋಗಿದ್ರು ಅದು ಸಮಸ್ಯೆ ಆಕೈತೆ. ಅದಕ್ಕಾಗಿ ನಾವೇನು ಈ ಸಲ ಪಂಚಾಯತ್ ಅವ್ರಿಗೆ ಅಡ್ವಾನ್ಸ್ ಹೋದ್ ಸಲನೂ ಲೆಟರ್ ಕೊಟ್ಟಿದ್ವಿ. ಆದ್ರೆ ಅವರು ಮಾಡಿದ್ರು ಏನೋ ಸ್ವಲ್ಪ ಅವ್ರ ಇದರಿಂದ ಸ್ವಲ್ಪ ಏನೋ ಆಯ್ತು ಮಿಸ್ಟೇಕ್ ಆಗಿ ಹೋದ್ ಸಲ ಅದು ಪ್ರಾಬ್ಲಮ್ ಆಯ್ತು. ಅದು ಲಾಸ್ಟ್ನೇ ದಿನಕ್ಕ ಹನ್ನೊಂದನೇ ದಿನದ ಗಣಪತಿಗೇನೋ ಆಯ್ತು ಅದು ಪ್ರಾಬ್ಲಮ್ ಆಗಿದ್ದು.
ಲಾಸ್ಟ್ ಸಲ ಏನಾಗಿಲ್ರಿ, ಆಚೆ ಕಡೆ ಸಲ.
ಉಳಿದಿದ್ದು ಐದನೇ ದಿನದ್ದು ಏಳನೇ ದಿನಕ್ಕೆ ಆಗಿದ್ದು ಏನೂ ಪ್ರಾಬ್ಲಮ್ ಆಗಲಿಲ್ಲ. ಆಮೇಲೆ ಎಲ್ಲರೂ ಈ ಗಣಪತಿ ಇಡ್ತಾರಂದ್ರೆ ಮೊದಲು ಕೆ ಇ ಬಿ ಪರ್ಮಿಷನ್ ಅಂತ ತೊಗೋಬೇಕು ಈ ಸಲ. ಯಾಕಂದ್ರೆ ಎಲ್ಲ ಸ್ಟ್ರಿಕ್ಟ್ಲಿ ಎಲ್ಲ ಇದನ್ನ ಮಾಡಿದಾರೆ. ಕೆ ಇ ಬಿ ಪರ್ಮಿಷನ್ ಅಂದ್ರೆ ಯಾವ್ದಾರ ಈಗ ಈ ನಿಮ್ಮಲ್ಲಿ ಎರಿ ಮಣ್ಣು ಇದ್ದಿದ್ದ ಸಂಬಂಧ ಎಲ್ಲ ಈ ಲೈಟಿನ ಕಂಬಗಳು ಎಲ್ಲ ತೆಳಗ ಸ್ವಲ್ಪ ಬಾಗಿದಾವು. ಅದ್ರ ಸಂಬಂಧ ಎಲ್ಲಾರು ಅದು ಹತ್ತಿ ಏನಾರ ನಿಮ್ಗೆ ಪ್ರಾಣ ಹಾನಿ ಆಗಬಾರ್ದು ಅಂತೇಳಿ ಅಡ್ವಾನ್ಸ್ ಆಗಿ ಆ ರೂಟ್ ಒಳಗೆ ಎನ್ ರೂಟ್ ಒಳಗೆ ಯಾವ್ಯಾವ ಲೈಟ್ ಕಂಬಗಳು ಅವು ಇವು ಬರ್ತಾವಲ್ಲ, ಅದಕ್ಕೇನು ಪ್ರಾಬ್ಲಮ್ ಆಗೋದಿಲ್ಲ ಅಂತೇಳಿ ಕೆ ಬಿ ಅವ್ರು ಒಂದು ಪರ್ಮಿಷನ್ ಪರ್ಮಿಷನ್ ಕೊಡ್ತಾರೆ. ಆ ಪರ್ಮಿಷನ್ ಒಂದು ತಗೋರಿ. ಆಮೇಲೆ ನೆಕ್ಸ್ಟ್ ನಮ್ಮ ಸ್ಟೇಷನ್ಗೆ ಬಂದ್ರಂದ್ರೆ ನಿಮ್ಮ ಬೀಟ್ದವ್ರು ಯಾರದಾರ ಅನ್ನೋದು ಗೊತ್ತೈತಲ್ಲ,
ಏ ನಡ್ರಿ ಒಳ ನಡ್ರಿ. ಏ ನಡ್ರಿ ಒಳ ನಡ್ರಿ. ಯಾಕೆ?
ಬೀಟ್ದವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊರಿ, ಇಲ್ದ್ರೆ ನಮಗಾರ ಕಾಂಟ್ಯಾಕ್ಟ್ ಮಾಡ್ರಿ. ಮಾಡಿ ಯಾರ ನೀವು ಇಡೋದಿತ್ತಂದ್ರೂ ಅಡ್ವಾನ್ಸ್ ಬಂದ.